ರೈತ ಬಾಂಧವರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ tractor Guru Kannada YouTube channel. ಬನ್ನಿ, ನಾವಿವತ್ತು ಇಂಜಿನ್ಗೆ ಇಂಪ್ಲಿಮೆಂಟ್ಸ್ನ ಯಾವ ಥರ ಫಿಟ್ ಮಾಡ್ಕೊಳೋದು, ಈಸಿಯಾಗಿ ಇಂಪ್ಲಿಮೆಂಟ್ ಹೆಂಗೆ ಜೋಡಿಸ್ಕೊಳೋದು ನೋಡೋಣ ಬನ್ನಿ. ಬನ್ನಿ ಹೋಗಿ ಫಸ್ಟ್ ಒಬ್ಬರೇ ಇದ್ದಾಗ ಯಾವ ಥರ ಜೋಡಿಸ್ಬೋದು ನೋಡೋಣ ಬನ್ನಿ. ಮುಂಚೆ tractor ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲು ಈ ರೈಟ್ ಸೈಡ್ ಏನಿದ್ದಕ್ಕೆ ಕೂರಿಸ್ಕೋಬೇಕು ನೀವು. ಈ ಗಾಳಿ ಆಫ್ ಮಾಡಿದ್ರೆ ಆಯ್ತು. ಇದ್ದಾಗ ಬನ್ನಿ, ಅದ್ರ ಪಿನ್ಸ್ಗಳು ಹಾಕೋಣ. ನೋಡಿ, ಮೊದಲು ರೈಟ್ ಸೈಡಿನ ಪಿನ್ ಹಾಕೋಬೇಕು ಇದ್ರದ್ದು, ಸರಿನಾ? ಈ ಸೈಡಿನ ಪಿನ್ ಬನ್ನಿ ನೋಡಿ, ಇದು ಈ ಪಿನ್ನ ಫಸ್ಟ್ ಹಾಕೋಬೇಕು. ನೋಡಿ, ಈಗ ಹಾಕಿದೆ ಅಲ್ವಾ, ಹಾಕಿ ಲಾಕ್ ಮಾಡಿದ್ರೆ ಆಯಿತು. ಸೊ ನೋಡಿ, ಇದು ಹಾಕಕ್ಕೆ ಹೋಗ್ಬಾರ್ದು, ಫಸ್ಟು ಈ ಲೈನಿಗೆ ಹಾಕಬೇಕು. ಯಾಕಂದರೆ ಈಗ ನೋಡಿ, ಎರಡನೇದು ನೋಡಿ, ಇದಕ್ಕೆ ಹಾಕ್ ಈಗ ಇದಕ್ಕೆ ಹಾಕಕ್ಕೆ ಹೋಗ್ಬಾರ್ದು, ಈಸಿಯಾಗಿ ಫಿಟ್ ಮಾಡೋಕ್ಕಾಗಲ್ಲ. ನೋಡಿ, ಈ ಟಾಪ್ ಲಿಂಕ್ನ ಫಿಟ್ ಮಾಡ್ಕೋಬೇಕು. ಟಾಪ್ ಲಿಂಕ್ನು ಫಸ್ಟು ಇಲ್ಲಿಂದ ತಗೊಂಡು ಇಲ್ಲಿಗೆ ಹಾಕ್ಬೇಕು. ಅವಾಗ ಇಲ್ಲಾಂದರೆ ನೋಡಿ, ಇದ್ರೊಳಗೆ ಹಿಂಗೆ ಲಾಕ್ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಡನ್. ಸೊ ಈಗ ನೋಡಿ, ಇದನ್ನ ನೋಡಿ, ಇದು ಮೇಲಕ್ಕೆ ಬರ್ಬೇಕು ಸ್ವಲ್ಪ, ಕಾಣುತ್ತೆ ಅಲ್ವಾ? ಅದಕ್ಕೆ ನೋಡಿ ಈ ಅಡ್ಜಸ್ಟ್ಮೆಂಟಲ್ಲಿ ಮಾಡ್ಕೋಬೋದು. ಹಾಂ ಸರಿನಾ? ಈಗ ಸ್ವಲ್ಪ ಹಿಂದಕ್ಕೆ ಬರಬೇಕು, ಅವಾಗ ಈ ಟಾಪ್ ಲಿಂಕಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು ನೋಡಿ. ಹಾಂ, ಹಿಂದಕ್ಕೆ ಹೋಗ್ತಿದೆ. ಹಾಂ, ಆಮೇಲೆ ನೆಕ್ಸ್ಟು ಇಷ್ಟೇ ಲಾಕ್ ಮಾಡಿದ್ರೆ ಮುಗೀತು. ಲಾಂಗ್ ಇದ್ದಾಗ ಒಂಡ್ರಾಯ್ತು, ಇಷ್ಟೇ ಸಿಂಪಲ್. ನೋಡಿ, ಮೊದಲು ಮೊದಲಿಂದ ಹೇಳ್ತೀನಿ ಬನ್ನಿ. ನೋಡಿ, ಫಸ್ಟು ಗಾಡಿನ ಈ ಪಿನ್ನಿಗೆ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ಅಡ್ಜಸ್ಟ್ಮೆಂಟ್ ಇರಲ್ಲ. ಬನ್ನಿ, ಮೊದಲಿಂದ ಹೇಳೋದಾದರೆ ನೋಡಿ, ಫಸ್ಟು ಈ ಇದಕ್ಕೆ ಜೋಡಿಸ್ಕೊಳ್ಳಿ ಪಿನ್ನನ್ನು, ಯಾಕಂದರೆ ಇದರಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲ, ಸರಿನಾ? ನೆಕ್ಸ್ಟು ಬಂದ್ಬಿಟ್ಟು ಟಾಪ್ ಲಿಂಕ್ನ ಜೋಡಿಸ್ಕೊಳ್ಳಿ, ಈಸಿಯಾಗಿ ಜೋಡುತ್ತೆ ಆವಾಗ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದು ಇದನ್ನ ನೆಕ್ಸ್ಟ್ ಆಗಿ ಲಾಸ್ಟಿಗೆ ಹಾಕೋಬೇಕು, ಯಾಕಂದರೆ ಇದರಲ್ಲಿ ಈ ಅಡ್ಜಸ್ಟ್ಮೆಂಟ್ ಇರುತ್ತೆ, ನಿಮಗೆ ಎತ್ತರ ಕಮ್ಮಿನ ಅಡ್ಜಸ್ಟ್ ಮಾಡ್ಕೋಬೋದು.
ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ tractor ಗುರು ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನಿಮಗೆ ಮುಂದೆ ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅನ್ನದಾತ ಸುಖೀಭವ. ಧನ್ಯವಾದಗಳು.